ಶ್ರೀರಾಮ ನೀ ನಾಮವೇ ರುಚಿರ, ಓ ರಾಮ ನೀ ನಾಮವೆಂತ ರುಚಿರ. ಒಂದೇ ಗಾಳಿ ಸೇವಿಸ್ತೀವಿ, ಒಂದೇ ನೀರು ಕುಡಿತೀವಿ. ಅಂಥದ್ರಲ್ಲಿ ಯಾವ್ದು ಪವಿತ್ರ, ಯಾವ್ದು ಅಪವಿತ್ರ?
ನೆನೆದರೆ ನೆನೆ ನಮ್ಮಪ್ಪನ ಅಜರಾಮರ ಹೆಸರು ಗುಂಡಪ್ಪನ ಅಂತಲ್ಲ ಬಹಳ ದೊಡ್ಡ ಸಾಧಕರು. ಗುಂಡಪ್ಪನವ್ರನ್ನ ನೆನೆಯೋದು ಹೇಗೆ ಅಂತ ಯೋಚನೆ ಮಾಡಿದಾಗ ನಮಗನ್ಸುವಂಥದ್ದು, ಅವರನ್ನು ಪತ್ರಕರ್ತರೋ, ದಾರ್ಶನಿಕರೋ, ಅಥವಾ ಮರುಳ ಮುನಿಯ ಕಗ್ಗ ಅಥವಾ mankutimmana kagga ಇವುಗಳ ಸೃಷ್ಟಿಕರ್ತರೋ, ಅಥವಾ ಅವರು ಜ್ಞಾಪಕ ಚಿತ್ರಶಾಲೆಯ ಸೃಷ್ಟಿಕರ್ತರು, ವಿರಕ್ತ ರಾಷ್ಟ್ರಕರೋ, ಹೀಗೆ ಅಥವಾ ಗೋಖಲೆ ವಿಚಾರ ವೇದಿಕೆ ಅಂತ ವಿಚಾರವಂತರೋ, ಈ ಥರ ಅನೇಕ ಉಪಾಧಿಗಳನ್ನ ನಾವು ಕಾಣ್ತೇವೆ. ಗುಂಡಪ್ಪನವ್ರನ್ನ ನೆನಿಬೇಕು ಅಂತಂದ್ರೆ ಅವರು ಮೌನಕ್ಕೂ ಹೆಚ್ಚು ಒತ್ತು ಕೊಟ್ಟಂಥವ್ರು, ಹಾಗೆ ದಾರ್ಶನಿಕರಾಗಿದ್ದು ಒಂದು ತಲೆಮಾರನ್ನ ಬದುಕಿನ ರೀತಿ ಅಥವಾ ಬದುಕು ನಮಗೆ ಒಡಬಹುದಾದಂತಹ ಸವಾಲುಗಳು, ಆ ಸವಾಲುಗಳನ್ನ ಸ್ವೀಕೃತಿ, ಅದರಲ್ಲಿರ್ಬೋದ ವಿಕೃತಿ, ಇವೆಲ್ಲವನ್ನ ಸಾಧ್ಯಂತ ಅರ್ಥ ಮಾಡಿಕೊಳ್ಳೋಕೆ ಹೊರಟಂಥ ಗುಂಡಪ್ಪನವರ ರೋಚಕ ಜೀವನಾನುಭವ ಅಥವಾ ಲೋಕ ಸಂಗ್ರಹ ಇದೆಯಲ್ಲ, ಅದು ಬಹಳ ದೊಡ್ಡದು. ಅರಿತವರು ಬಲ್ಲವರೇ ಬಲ್ಲರು ಬೆಲ್ಲದ ಸಹಿಯ ಅನ್ನೋ ಹಾಗೆ ಅವರು ಕಗ್ಗವನ್ನ ಬರೆದಾಗ್ಯೂ ಸಹ ಅದು ಕಗ್ಗವೋ ಸಗ್ಗವೋ, ತುಂಬಾ ಜನರಿಗೆ ಇದೇನು ಕಬ್ಬಿಣದ ಕಡಲೆ ಅಂತೆಲ್ಲ ಹೇಳಿದಾಗ ಅರ್ಥವೇ ಆಗೋಲ್ಲ ಅಂತ ಹೇಳಿದಾಗ, ನಾನು 10ನೇ ತರಗತಿಯ ಮೇಲ್ಪಟ್ಟು ಓದಿದವರಿಗೆ ಮಾತ್ರ ಬರೆದಿದ್ದು ಅಂತ ಮಾರ್ಮಿಕವಾಗಿ ಹೇಳೋದ್ರ ಮುಖಾಂತರ ವಿರಕ್ತ ರಾಷ್ಟ್ರ ನೆನೆಸ್ಕೊಂಡಂತ ಗುಂಡಪ್ಪನವರು ಅದ್ಭುತವಾದಂತಹ ಬದುಕನ್ನ, ತುಂಬು ಜೀವನವನ್ನ ಸವಿಸಿ ನಮ್ಮೆಲ್ಲರಿಗೂ ಬಹಳ ದೊಡ್ಡ ಆದರ್ಶಪ್ರಾಯವಾದ ಪ್ರಾತಸ್ಮರಣೀಯ ಮತ್ತೆ ಸಂಧ್ಯಾ ವಂದನೀಯ ಸರಕು ಅಡಕವನ್ನು ಕೊಟ್ಟು ತೆರಳದಂಥವರು. ಅಂಥ ಮಹಾಮಹಿಮರ ಕುರಿತಾಗಿ, ಅವರ ಬಾಲ್ಯದ ಕುರಿತಾಗಿ ವಿಶೇಷತಃ ಚಿತ್ರವನ್ನ ನಾವು ಅದೇ ಹೆಸರಿನಲ್ಲಿ mankutimmana kagga ಅಂತ ಹೇಳಿ ಮಾಡಲಾಗಿದೆ. ಮಾಡಿದವರು ಪರಿಚಿತರು, ಸ್ನೇಹಿತರು, ಉದ್ದೇಶ ಒಳ್ಳೆಯದಿದೆ. ಅವ್ರು ಮಾಡಕ್ಕೆ ಹೊರಟಂತ ಕೆಲಸ ಗುಂಡಪ್ಪನವ್ರನ್ನ ಈವರೆಗೆ ನಮ್ಮ ನೆಲದಲ್ಲಿ ಆಗಿ ಹೋದ ದಾರ್ಶನಿಕರು ಅಥವಾ ನಮ್ಮ ನೆಲದಲ್ಲಿ ಆಗಿ ಹೋದಂತಹ ಮಹಾಮಹಿಮರು, ಹಿರಿಯರು, ಆ ಯಾವ ಹಿರಿಯರನ್ನು ನಾವು ಸ್ಮರಿಸುವ, ಅವರು ಹಾಕಿಕೊಟ್ಟಂತ ಮೇಲ್ಪಂಕ್ತಿಯನ್ನು ಅನುಸರಿಸುವ ಕೆಲಸವನ್ನು ಮಾಡಿಯೇ ಇಲ್ಲ. ಅಂಥದ್ರಲ್ಲಿ ಅವರ ಪುಣ್ಯ ಸ್ಮರಣೆಯ ರೂಪದಲ್ಲಿ ಅವರ ಬಾಲ್ಯವನ್ನ ವಿಶೇಷತಃ ನೆನೆಯುವಂಥ ಕೆಲಸವನ್ನ ಈ ತಂಡ, ಚಿತ್ರತಂಡ ಮಾಡಿದೆ. ಒಂದಷ್ಟು ಗುಣಮಟ್ಟ ಇನ್ನೊಂದಷ್ಟು ಹೆಚ್ಚು ಆಗಬೇಕು ಅಂತ ಅನ್ನಿಸಿದ್ರು ಸಹ ಇದೊಂದು ಬಾಲ್ಯಾವಸ್ಥೆಯ ಶೈಶವ ಪ್ರಯತ್ನ ಅಂತ ನಾವು ಭಾವಿಸಬಹುದು. ಆದರೆ ಇಂಥದ್ದೊಂದು ಪ್ರಯತ್ನ ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಚಿತ್ರರಂಗದಲ್ಲಿ ಅಥವಾ ಚಿತ್ರ ಮಾಧ್ಯಮದಲ್ಲಿ ಯಾವಾಗಲೂ ಚರ್ವಿತ ಚರ್ವಣ ಅಥವಾ ಸಿದ್ಧಸೂತ್ರಗಳನ್ನೇ ಇಟ್ಟುಕೊಂಡು ಅದೇ ಮರ, ಅದೇ ಪ್ರಣಯ, ಅದೇ ಕಲಹ, ಅದೇ ಕೋಲಾಹಲ ಇವುಗಳ ಬದಲಿಗೆ ನಮ್ಮ ನೆಲದ ಹಿರಿಯರನ್ನ ಒಂದಷ್ಟು ನೆನಪಿಸಿಕೊಳ್ಳುವಂಥ ಕೆಲಸ, ಜ್ಞಾಪಕ ಚಿತ್ರಶಾಲೆ ಅಂತ ಗುಂಡಪ್ಪನವರೇ ಕೊಟ್ಟಂಥ ಶೀರ್ಷಿಕೆಯ 8 ಪುಸ್ತಕಗಳೇನಿವೆ ಅದರಲ್ಲಿ ಜ್ಞಾಪಕ ಎಷ್ಟು ಒಳ್ಳೆಯದು ಅನ್ನೋದ್ರ ಬಗ್ಗೆ ಅವರೇ ಹೇಳಿದ್ದಾರೆ. ಹಾಗಾಗಿ ನೆನಪಿಸಿಕೊಳ್ಳುವ, ಸ್ಮರಣೆ ಮಾಡುವಂತಹ ಈ ಸಣ್ಣ ಪ್ರಯತ್ನ ಏನಿದೆಯಲ್ಲ ಅದು ಹೆಚ್ಚು ತರೋದನ್ನು ಫಲ ಇಟ್ಟುಕೊಂಡು ಇದನ್ನು ಒಂದು ಮೈಲಿಗಲ್ಲಾಗಿ ಸ್ವೀಕಾರ ಮಾಡಿ ಇದೊಂದು ಮೆಟ್ಟಿಲಾಗಿ ಇತರರು ಅದನ್ನ ಮುಂದುವರಿಸಿಕೊಂಡು ಗುಂಡಪ್ಪನವರನ್ನ ಅರಗಿಸಿಕೊಳ್ಳುವ, ಅರಗಿಸಿಕೊಂಡದ್ದನ್ನ ಕಟ್ಟಿಕೊಡುವ, ಕಟ್ಟಿಕೊಂಡದ್ದನ್ನ ದಾಖಲಿಸುವ, ದಾಖಲಿಸಿದ್ದನ್ನ ದಾಟಿಸುವ ಕೆಲಸಕ್ಕೆ ನಮ್ಮ ರಂಗ ಮುಂದಾಗಲಿದೆ. ಮತ್ತೆ ಯಾರದೇ ಪ್ರಯತ್ನ ಗೌಣವಾಗೋಲ್ಲ. ನಮ್ಮಲ್ಲಿ ಲೋಪದೋಷ ಅನೇಕ ಇರ್ತವೆ. ಅಂತಹ ದೋಷಗಳನ್ನ ಎಲ್ಲ ಅದರ ಮುಖ್ಯ ಗುಣದೊಟ್ಟಿಗೆ ಅದನ್ನು ಸ್ವೀಕಾರ ಮಾಡ್ತಾ ಮಿಕ್ಕೆಲ್ಲ ಸಂಗತಿಗಳನ್ನ ಬೇಡದ್ದನ್ನ ಪಕ್ಕಕ್ಕಿರಿಸಿ ಬೇಕುಗಳನ್ನ ಯಾವಾಗಲೂ ಸ್ವೀಕಾರ ಮಾಡಬೇಕು ಅಂತ ದೊಡ್ಡವರು ಹೇಳಿದ ಹಾಗೆ ಇದು ಬಹಳ ಪರಮ ಉದ್ದೇಶ ಇಟ್ಕೊಂಡದ್ದು. ಅವರು ಏನೋ ಚಿತ್ರ ಮಾಡಬೇಕು ಅಂತಲ್ಲ. ನಟನೆ ನಾನು ಗಮನಿಸಿದ್ದೇನೆ, ಸಣ್ಣ ತುಣುಕೊಂದನ್ನು ನಾನು ನೋಡಿದ್ದೇನೆ. ಅದರಲ್ಲಿ ಎಲ್ಲ ಹಿರಿಯ ಕಲಾವಿದರು ಸೇರಿಕೊಂಡು ಕೆಲಸ ಮಾಡಿದ್ದಾರೆ. ಸಹೃದಯರು, ಪ್ರೇಕ್ಷಕರು ಎಂದಿನಂತೆ ಇದನ್ನ ಸ್ವೀಕಾರ ಮಾಡಿ ಬೇರೆ ಬೇರೆ ಭಾಗಗಳು ಬರಬೇಕು ಅಂತ ಬಯಸಿದ್ದಾರೆ ತಂಡ. ಅದೆಲ್ಲದಕ್ಕೂ ಕುಮ್ಮಕ್ಕು ಕೊಡ್ತಾ, ಪ್ರೋತ್ಸಾಹ ಕೊಡ್ತಾ ಅವರು ಉತ್ಸಾಹವನ್ನು ಇಮ್ಮಡಿಸಬೇಕು ಅಂತ ಹೇಳಿ mankutimmana kagga ಗುಂಡಪ್ಪನವರ ಬಾಲ್ಯ ಅದರ ಕುರಿತಾಗಿಯೇ ಹೆಚ್ಚು ಬೆಳಕು ಚೆಲ್ಲುವಂತಹ ಈ ಚಿತ್ರವೊಂದನ್ನ ತಾವೆಲ್ಲರೂ ಸ್ವೀಕಾರ ಮಾಡಲಿ, ಮಾಡುವಾಗ ಆಗಲಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.